Karnataka ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಒಂದು ಚಿಂತೆ ಕಾಡಾಕತೈತಿ, ಅಕ್ಕಿದು ಗೊತ್ತೈತಿರಲ್ಲ ನಿಮ್ಗೆ. ಅದರ ಸಲುವಾಗಿ ಕಡಕ ಜವಾರಿ ಕಾಕ ಒಂದು ಸಿದ್ದರಾಮಯ್ಯಗೆ ಒಂದು ಸಲಹೆ ಏನು ಕೊಡ್ತಾನಂದ್ರೆ ಅದನ್ನು ಸಿದ್ದರಾಮಯ್ಯ ತಕ್ಷಣ ಒಪ್ಪಬೇಕು. ಅವರ ಸಚಿವ ಸಂಪುಟದಲ್ಲಿ ಇರುವಂಥ ಮೂವತ್ತ್ಮೂರು ಸಚಿವರು, ಒಂದು ನೂರ ಮೂವತ್ತ ಐದು ಶಾಸಕರು ಸಹಿತ ಸಿದ್ದರಾಮಯ್ಯ ಅವರ ಮೇಲೆ ಒತ್ತಡ ತಂದ ಈ ಪ್ರಯೋಗನ ಉಪಯೋಗ ಮಾಡಬೇಕು. ಅವಾಗ ಬಡವರಿಗೆ ಹಸಿವು ನೀಗ್ತೈತಿ. ಬೇರೆ ಅಕ್ಕಿ ಕೊಟ್ರೆ ಅವ್ರದ್ದು ಹೊಟ್ಟೆ ತುಂಬುವುದಿಲ್ಲ. ಐದು ಕಿಲೋ ಅಕ್ಕಿ ಸಾಕಾಗತ್ತಾವ ಈಗ ಕೇಂದ್ರ ಸರ್ಕಾರದಿಂದ ಬಂದಂಥ ಅಕ್ಕಿ. ಇನ್ನು ಪ್ರತಿಯೊಬ್ಬರಿಗೆ ಐದು ಜನ ಮನೆಯಲ್ಲಿ ಇದ್ದರೆ ಇಪ್ಪತ್ತೈದು ಕಿಲೋ ಅಕ್ಕಿ ಹಾಕಾವ. ಏನು ಅಕ್ಕಿನ ತಿನ್ನೋದೇನು ರೀ ಸಿದ್ದರಾಮಯ್ಯ ಅವ್ರ? ಅಕ್ಕಿ ನೀವು ಎಕ್ಸ್ಟ್ರಾ ಐದು ಕಿಲೋ ಕೊಡ್ತಾನಂದಿರಿ, ಅದರ ಸಲುವಾಗಿ ನೀವೀಗ ದುಡ್ಡು ಹಾಕಾಕ ಹೊಂಟೇರಿ, ಅದೊಂದು ದೊಡ್ಡ ತಪ್ಪು ರೀ. ನೂರ ಎಪ್ಪತ್ತು ರೂಪಾಯಿ ಪ್ರತಿ ಒಂದು ಸದಸ್ಯನಿಗೆ ರೊಕ್ಕ ಹಾಕಕ್ಕೆ ಹೊಂಟೇರಿ, ಅದು ದೊಡ್ಡ ತಪ್ಪ. ಅದರ ಬದಲಿನ ನೀವು ಒಂದು ಬಹಳ ಒಳ್ಳೆಯ ಉಪಾಯ ನಾವು ಹೇಳಾಕತ್ತೀವಿ, ಅದನ್ನು ಕೇಳ್ತೀರಿ ಸಿದ್ದರಾಮಯ್ಯ ಅವರೇ, ಸಚಿವ ಸಂಪುಟದ ಸಹೋದ್ಯೋಗಿಗಳೇ, ಶಾಸಕ ಮಿತ್ರರೇ, ಕಾಂಗ್ರೆಸ್ ಪಕ್ಷದವರೇ, ಅವರ ಅಭಿಮಾನಿಗಳೇ, ಅವರ ಮಾಧ್ಯಮದ ಸಲಹೆಗಾರರೇ, ಸೋಷಿಯಲ್ ಮೀಡಿಯಾ ಚಲಾವಣೆ ಮಾಡುವಂಥ ಪ್ರತಿ ಕ್ಷೇತ್ರದ ಮಾಧ್ಯಮ ಪ್ರಚಾರಕರೇ, ನಿಮಗೊಂದು ಸಲಹೆ ಹೇಳ್ತಾನೆ ಕೇಳ್ರಿ. ಅವರಿಗೆ ಅಕ್ಕಿಯ ಜೊತೆ ಎರಡು ಕಿಲೋ ಸಕ್ಕರೆ ಕೊಡ್ರಿ, ಒಂದು ಕಿಲೋ ಗಾಣದೆಣ್ಣೆ ಕೊಡ್ರಿ, ಒಂದು ಕಿಲೋ ಬ್ಯಾಳಿ ಕೊಡ್ರಿ, ನಾಲ್ಕು ಸಾಬಣ ಕೊಡ್ರಿ ಅಂತ ಹೇಳಿದ್ನ. ಅದು ಭಾಳ ವೈರಲ್ ಆಗಿತ್ತು ವಿಡಿಯೋ. ಅದರ ಸಲುವಾಗಿ ಅದನ್ನು ಸಿದ್ದರಾಮಯ್ಯ ಕೇಳ್ರೋ ಇಲ್ಲೋ ಗೊತ್ತಿಲ್ಲ, ಆದರೂ ಇನ್ನೂ ಹಠ ಬಿಡದ ಸರ್ದಾರ್ನಂಗ ದುಡ್ಡು ಹಾಕ್ತೀವಿ ಅಂತಾರ. ಆದ್ರೆ ಆ ದುಡ್ಡು ಭಾಳ ಇಂಪಾರ್ಟೆಂಟ್ ಅಲ್ಲ, ಅವರಿಗೆ ಆಹಾರ ಪದಾರ್ಥದ ಇಂಪಾರ್ಟೆಂಟು. ಅಕ್ಕಿಯ ಜೊತೆ ಈ ಮೂರು ಸಾಮಾನುಗಳನ್ನ ಕೊಟ್ರಿ ಸಿದ್ದರಾಮಯ್ಯವರ ಜೀವನ ಪರ್ಯಂತ ನಿಮ್ಮನ್ನು ನೆನೆಸ್ತಾರ. ಅನ್ನರಾಮಯ್ಯ ಅಂತಾರ, ಕ್ಷೀರಭಾಗ್ಯದ ರಾಮಯ್ಯ ಅಂತಾರ, ಕೃಷಿ ಭಾಗ್ಯ ಅಂತಾರ, ಪಶು ಭಾಗ್ಯ ಅಂತ ಎಷ್ಟೋ ನಿಮಗೆ ನೀವು ಮಾಡಿದಂಥ ಅನೇಕ ಯೋಜನೆಗಳ ಪ್ರಯೋಗಗಳನ್ನು ಕರ್ನಾಟಕ ರಾಜ್ಯದ ಜನತೆ ಮರ್ತಿಲ್ಲ. ನೀವು ಭಾಳ ಹಣಕಾಸಿನ ತಜ್ಞರಂತ ಎಲ್ಲರೂ ತಿಳಿದಾರ. ಹದಿಮೂರು ಬಜೆಟ್ ಮಾಡಿ ಹದಿನಾಲ್ಕನೇ ಬಜೆಟ್ ಮಾಡಾಕ ಹೊಂಟೇರಿ. ಆ ಶ್ರೇಯಸ್ ಕರ್ನಾಟಕ ರಾಜ್ಯದಾಗ ಯಾರಿಗೂ ಸಲ್ಲಿಲ್ಲ, ಯಾವ ರಾಜಕಾರಣಿಗೆ ಸಲ್ಲಿಲ್ಲ. ಯಾರು ವಿಧಾನಸಭಾ ಕಟ್ಟಿದರು, ವಿಧಾನಸೌಧವನ್ನು ಕಟ್ಟಿದರು, ಅವರಿಗೂ ಸಹಿತ ಸಲ್ಲಲಕ್ಕ ಆಗಲಿಲ್ಲ. ಐದು ವರ್ಷ ಪೂರ್ಣಗೊಳ್ಸೋಕ್ಕಾಗಲಿಲ್ಲ. ದೇವರಾಜ ಅರಸನ ಬಿಟ್ಟರೆ ನೀವು ಐದು ವರ್ಷ ಪೂರ್ಣಗೊಂಡಿದ್ದೀರಿ. ಈಗ ಮತ್ತೆ ಐದು ವರ್ಷ ಪೂರ್ಣಗೊಳಿಸೋ ಸಲುವಾಗಿ ದಾಪಗಾಲ ಹಾಕಾಕತ್ತೀರಿ. ಅದರ ಸಲುವಾಗಿ ನಿಮ್ಮ ಹೈಕಮಾಂಡ್ ನಿಮಗೇನು ಕೊಟ್ಟೈತಿ ಅದು ನಿಮ್ಮ ಆಂತರಿಕ ವಿಷಯ, ಅದನ್ನು ನಾವು ಮಾತಾಡಬಾರ್ದು, ನಿಮ್ಮ ಪಕ್ಷ ಮಾತಾಡಬೇಕು. ಈಗ ನಾವು ಕರ್ನಾಟಕ ರಾಜ್ಯದ ಜನತೆ ಪರವಾಗಿ ನಿಮಗೊಂದು ಏನು ಸಲಹೆ ಕೊಡಾಕ ಬಂದೇವಂದ್ರೆ, ಐದು ಕಿಲೋ ಅಕ್ಕಿ ಜೊತೆ ಎರಡು ಕಿಲೋ ಸಕ್ಕರೆ ಕೊಡ್ರಿ, ಒಂದು ಕಿಲೋ ಬ್ಯಾಳಿ ಕೊಡ್ರಿ, ಒಂದು ಕಿಲೋ ಗಾಣದೆಣ್ಣೆ ಕೊಡ್ರಿ. ನಿಮ್ಮದೇ ಆದಂಥ ಮೈಸೂರು ಸ್ಯಾಂಡಲ್ ಸೋಪ್ ಇಂಡಸ್ಟ್ರೀಸ್ ಯಾವುದೇ ರೀತಿಯಿಂದ ಈಗ ಕರ್ನಾಟಕ ರಾಜ್ಯದಾಗ ಎಲ್ಲರೂ ಮೈಸೂರು ಸ್ಯಾಂಡಲ್ ಸೋಪ್ ವಾಪಸ್ ಹಾಕತ್ತಾರಂದ್ರೆ ಆ ಸಂಸ್ಥೆಗೂ ಹೆಚ್ಚಿನ ಶಕ್ತಿ ಬರ್ತೈತಲ್ರಿ, ಅದಕ್ಕೂ ದುಡ್ಡು ಭಾಳ ಜಮಾ ಆಕೈತಿ. ಆ ಸಂಸ್ಥೆನೂ ಸಹಿತ ಮತ್ತು ಆ ನಿಗಮ ಚೇತರಿಕೆ ಹೊಂದಿ ಭಾಳ ದೊಡ್ಡದಾಗಿ ಬೆಳಿತೈತಿ ಅನ್ನೋದು ಸಿದ್ದರಾಮಯ್ಯ ತಿಳ್ಕೊತೀರಿ.
ಹಂಗಾದ್ರೆ ಕರ್ನಾಟಕ ರಾಜ್ಯದ ಜನತೆ, ಈ ನನ್ನ ವಿಡಿಯೋ ನೋಡಿದ ತಕ್ಷಣ ನಿಮಗೆ ಹೆಂಗೆ ಅನಿಸೈತಿ, ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ರಿ. ಯಾಕಂದ್ರೆ ಸಿದ್ದರಾಮಯ್ಯರಿಗೆ ತಲುಪೋರಿಗೆ ಎಲ್ಲರೂ ಶೇರ್ ಮಾಡಿರಿ. ಯಾಕಂದ್ರೆ ಐದು ಕಿಲೋ ಅಕ್ಕಿ ಜೊತೆ ಎರಡು ಕಿಲೋ ಸಕ್ಕರೆ, ಒಂದು ಕಿಲೋ ಬ್ಯಾಳಿ, ಒಂದು ಕಿಲೋ ಗಾಣದೆಣ್ಣೆ, ನಾಲ್ಕು ಸೋಪು ಕೊಟ್ರಂದ್ರೆ ಆ ಕುಟುಂಬ ಹಸಿವಿನಿಂದ ಬಳಲುವುದನ್ನು ತಪ್ತೈತಲ್ರಿ. ಬರೀ ಅಕ್ಕಿನ ತಿನ್ನೋದೇನ್ರಿ? ಅಕ್ಕಿ ಕೇಂದ್ರ ಸರ್ಕಾರದಿಂದ ಬರ್ತೈತೆ ಅಂತ ಅವ್ರಂತಾರ, ಅಕ್ಕಿ ನಾವು ಕೊಟ್ಟಿದ್ದೇವೆ ಅಂತ ಇವ್ರಂತಾರ. ಮೂವತ್ತ್ನಾಲ್ಕು ರೂಪಾಯಿ ಕಿಲೋ ಅಕ್ಕಿ ಖರೀದಿ ಮಾಡುವಂಥ ಅವಶ್ಯಕತೆನೂ ಬೀಳುವುದಿಲ್ಲ. ಹತ್ತತ್ತು ಕಿಲೋಮೀಟ್ರಿಗೆ ಒಂದೊಂದು ಸಕ್ಕರೆ ಫ್ಯಾಕ್ಟ್ರಿ ಅದಾವೆ ಕರ್ನಾಟಕ ರಾಜ್ಯದಾಗ. ಅಲ್ಲಿ ಸಿಗುವಂಥ ಸಕ್ಕರೆ ಬಹಳ ಹೋಲ್ಸೇಲ್ ದರದಾಗ ನೀವು ಖರೀದಿ ಮಾಡಿರೂ ಸಹಿತ ನಿಮಗೆ ಭಾಳ ಸಸ್ತ ಸಿಗತೈತಿ. ಅವು ಕರ್ನಾಟಕ ಸರ್ಕಾರದ ಸಹಕಾರಿ ಇಲಾಖೆಯ ಮುಖಾಂತರನೂ ಸಹಿತ ಶುಗರ್ ಫ್ಯಾಕ್ಟ್ರಿಗಳದಾವ. ಹಂಗಾದ್ರೆ ಆ ಸಕ್ಕರೆ ತೊಗೊಂಡ ಈ ರೇಷನ್ ಕಾರ್ಡ್ದಾರಿಗೆ ಸಕ್ಕರೆ ಮತ್ತು ಬ್ಯಾಳಿ, ತೊಗರಿ ನಾಡೈತಿ ಗುಲ್ಬರ್ಗ, ಅಲ್ಲಿಂದ ಬ್ಯಾಳಿ ಖರೀದಿ ಮಾಡಿರಿ. ನಿಮಗೆ ಸೋಪ್ ಅಂತೂ ಈಗಾಗಲೇ ಮೈಸೂರು ಸ್ಯಾಂಡಲ್ ಸೋಪ್ ಹೇಳೇ ಬಿಟ್ಟೀನಿ, ಎಮ್ ಎಸ್ ಐ ಎಲ್ಲ ಅಲ್ಲಿ ಸಿಗ್ತೈತಿ. ಇವೆಲ್ಲ ಪದಾರ್ಥ ಕೊಟ್ರಂದ್ರೆ ಬಡೂರ ಕರ್ನಾಟಕ ರಾಜ್ಯದ ಸಿದ್ದರಾಮಯ್ಯ ನಿಮ್ಮನ್ನು ಭಾಳ ನೆನೆಸ್ತಾರ. ಭಾಳ ಹುಷಾರದಿಂದ ಇದನ್ನು ಎಲ್ಲರೂ ವಿಡಿಯೋ ಎಲ್ಲರೂ ಭಾಳ ಗಮನ ಹರಿಸಿ ಕುತೂಹಲದಿಂದ ಎಲ್ಲರೂ ಕಳಿಸ್ರಿ ಇದನ್ನು ಸಿದ್ದರಾಮಯ್ಯಗೆ ಮುಟ್ಲಿ. ಯಾಕಂದ್ರೆ ನಾಳಿಂದ ಅಧಿವೇಶನ ಚಾಲೂ ಆಗೋದು, ಅಧಿವೇಶನದಾಗ ಮತ್ತೆ ಇದನ್ನು ಗದಲ ಎಬ್ಬಿಸ್ರಿ ಅಂದ್ರೆ ಭಾಳ ಚಲೋ ಆಕೈತಲ್ರಿ. ಈಗ ನೋಡ್ರಿ, ವಿರೋಧ ಪಕ್ಷದವ್ರಂತೂ ಅವ್ರು ಏನು ಮಾತಾಡಕತ್ತಾರ, ಅವ್ರ ಅಧಿಕಾರ ಕಳ್ಕೊಂಡು ಅವು ಏನೋ ಒಂದು ನಮೂನಿನ ಆಗಿಬಿಟ್ಟಾವ. ಏನೇನೋ ಮಾಡಿದ್ದ ಅವಾಂತರಗಳಿಂದ ತಾವು ಅಧಿಕಾರ ಕಳ್ಕೊಂಡ್ಬಿಟ್ಟು ವಿರೋಧ ಪಕ್ಷದ ನಾಯಕ ಸಹಿತ ಅವ್ರಿಗೆ ಸಿಗವಲ್ಲ. ಆದರೆ ವಿರೋಧ ಪಕ್ಷದ ನಾಯಕ ಎಂಥವ ಇರ್ಬೇಕು ಗೊತ್ತೇನ್ರಿ? ಭಾವ್ಯಕ್ಯತೆ ಸಂಕೇತ ಸಾರ. ಎಲ್ಲ ಹಿಂದೂ ಮುಸಲ್ಮಾನರ ಜೊತೆ ಒಳ್ಳೆಯ ಭಾವನಾತ್ಮಕ ಸಂಬಂಧ ಹೊಂದಿದಂಥ ವಿರೋಧ ಪಕ್ಷ ನಾಯಕಿದ್ರೆ ಮಾತ್ರ ಬಿ ಜೆ ಪಿಗೆ ಮ ಎಂ ಪಿ ಬರುವ ಲೋಕಸಭೆ ಚುನಾವಣೆಯಲ್ಲಿ ಲಾಭ ಆಗತೈತಿ. ಇರ್ಲಿಕ್ಕಂದ್ರೆ ಇಪ್ಪತ್ತೆಂಟಕ್ಕೂ ಇಪ್ಪತ್ತೆಂಟು ಈ ಸಿದ್ದರಾಮಯ್ಯ ಬಳ್ಕೊಂಡು ಹೋಗ್ತಾನೆ. ಮತ್ತು ನೋಡಾಕಿರೆ ಇಪ್ಪತ್ತೆಂಟು ಬಳ್ಕೊಂಡು ಆದ್ರೆ ಮತ್ತು ಕರ್ನಾಟಕ ಅಲ್ಲ, ಇಡೀ ದಕ್ಷಿಣ ಭಾರತದಿಂದ ದೊಡ್ಡ ಗಂಟಿ ಬಾರಿಸ್ತೈತಿ, ಕುರ್ಚಿ ಅಳಗ್ಯಾಡ್ತೈತಿ ಅಲ್ಲಿ ಪ್ರಧಾನಮಂತ್ರಿದ. ಅದನ್ನು ವಿಚಾರ ಮಾಡಬೇಕು. ಹಂಗಾದ್ರೆ ಈ ಬ್ಯಾಳಿ, ಈ ಸಕ್ಕರೆ, ಈ ನಾಲ್ಕು ಸಾಬೂನ ಬಗ್ಗೆ ನಿಮ್ಮ ವಿಚಾರ ಏನದಾವ ಈ ವಿಡಿಯೋ ಮುಖಾಂತರ ತಿಳಿಸ್ತೀರಿ. ನೋಡಿದ ತಕ್ಷಣ ಅನಿಸಿಕೆ ಹಾಕ್ತೀರಿ. ಹಂಗಾದ್ರೆ ನಂಬರ್ ಒನ್ ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹಂಗೆ ಬರ್ತೀನಿ. ನಮಸ್ಕಾರ.